ಅಧಿಕಾರಿಗಳ ಎಡವಟ್ಟಿನಿಂದಾಗಿ ಇಬ್ಬರ ನಡುವೆ ಜಗಳ ಶುರುವಾಗಿದೆ. ಏನಿದು ಘಟನೆ? ಎಸ್, ಒಂದೇ ಜಾಗ, ಆದ್ರೆ ದಾಖಲೆಗಳಲ್ಲಿ ಇಬ್ಬರ ಹೆಸರಿರೋದು ಪತ್ತೆಯಾಗಿದೆ. ಒಂದೇ ಜಾಗಕ್ಕಾಗಿ ಇದೀಗ ಮಾಲೀಕರು ಬಡಿದಾಡ್ತಾ ಇದ್ದಾರೆ. ಪ್ರತಿಭಟನೆ ನಡೆಸಿ ಅಧಿಕಾರಿಗಳ ವಿರುದ್ಧ ತೀವ್ರ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಬೆಳಗಾವಿಯ ಹಾರುಗೇರಿ ಪಟ್ಟಣದಲ್ಲಿ ನಡೆದಿರುವಂತಹ ಘಟನೆ ಇದು. ಒಂದೇ ಸರ್ವೆ ನಂಬರ್ನಲ್ಲಿರುವ ಆಸ್ತಿಗಾಗಿ ಈಗ ಇಬ್ಬರ ನಡುವೆ ಗೊಂದಲ ಶುರುವಾಗಿದೆ. ಅಂದ್ರೆ ಒಂದೇ ಜಾಗ, ಆದ್ರೆ ಆ ಜಾಗದ ದಾಖಲೆಗಳಲ್ಲಿ ಇಬ್ಬರು ಕೂಡ ಮಾಲೀಕರು ಅಂತ ತಿಳಿಸಲಾಗ್ತಾ ಇರುವಂಥದ್ದು. ಇದು ಅಧಿಕಾರಿಗಳು ಮಾಡಿರುವಂತಹ ಎಡವಟ್ಟು. ಇಬ್ಬರ ಹೆಸರು ಕೂಡ ಆ ದಾಖಲೆಗಳಲ್ಲಿ ಪತ್ತೆಯಾಗಿದೆ. ಹೀಗಾಗಿ ಒಂದೇ ಜಾಗಕ್ಕಾಗಿ ಇಬ್ಬರೂ ಮಾಲೀಕರು ಈಗ ಬಡಿದಾಡ್ಕೊಳ್ತಾ ಇದ್ದಾರೆ. ಇತ್ತ ಪ್ರತಿಭಟನೆಯನ್ನ ನಡೆಸಿ ಅಧಿಕಾರಿಗಳ ವಿರುದ್ಧ ತೀವ್ರ ಆಕ್ರೋಶವನ್ನ ಕೂಡ ಹೊರಹಾಕ್ತಿದ್ದಾರೆ. ಬೆಳಗಾವಿಯ ಹಾರುಗೇರಿ ಪಟ್ಟಣದಲ್ಲಿ ನಡೆದಿರುವಂತಹ ಘಟನೆ ಇದಾಗಿದೆ. ಗ್ರಾಮ ಪಂಚಾಯತ್ ದಾಖಲೆಗಳಲ್ಲಿ ಹೆಸರು ನೋಂದಾಯಿಸಿಕೊಳ್ಳುವಾಗ ಅಧಿಕಾರಿಗಳು ಮಾಡಿರುವಂತಹ ಎಡವಟ್ಟಿದು. ಸದ್ಯ ಸ್ಥಳಕ್ಕೆ ಅಧಿಕಾರಿಗಳು ಭೇಟಿಯನ್ನ ಕೊಟ್ಟಿದ್ದಾರೆ. ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಸಮಸ್ಯೆ ಬಗೆಹರಿಸೋದಾಗಿ ಇಲ್ಲಿ ಭರವಸೆಯನ್ನ ಕೊಟ್ಟಿದ್ದಾರೆ ಅಧಿಕಾರಿಗಳು. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರುಗೇರಿ ಪಟ್ಟಣದಲ್ಲಿ ನಡೆದಿರುವಂತಹ ಘಟನೆ ಇದು.
ಅಭಿಷೇಕ್ ಪಾಂಡೆ, ಮುಖ್ಯಾಧಿಕಾರಿ, ಪುರಸಭೆ ಹಾರುಗೇರಿ. ಇವತ್ತಿನ ದಿವಸ ಇದು ಅಂಬೇಡ್ಕರ್ ಸರ್ಕಲ್ನಲ್ಲಿ ಒಂದು ಆಸ್ತಿ ವ್ಯಾಜ್ಯ ಇರೋದ್ರಿಂದ ಎಲ್ಲ ಒಂದು ಧರಣಿ ಕೂತಿದ್ದಾರೆ. ಈ ಬಂದು ಸ್ಥಳಕ್ಕೆ ನಾವು ಪರಿಶೀಲನೆ ಮಾಡಿದಾಗ ಒಂದು ಆಸ್ತಿಗೆ ಇಬ್ರು ಜನ ಇದು ಮಾಡ್ತಿದ್ದಾರೆ, ತಕರಾರು ಮಾಡ್ತಿದ್ದಾರೆ. ಆಮೇಲೆ ಇದು ನ್ಯಾಯಾಲಯದಲ್ಲಿ ಇರು ಇರೋದ್ರಿಂದ ಇದು ಡೈಲಿ ತಿಂಗಳಕ್ಕೊಮ್ಮೆ ಹದಿನೈದು ದಿವಸಕ್ಕೊಮ್ಮೆ ಸಮಸ್ಯೆನೇ ಆಗ್ತಾ ಇದೆ. ಅದಕ್ಕಾಗಿ ಈ ಕುರಿತು ಮೇಲಾಧಿಕಾರಿಗೆ ಗಮನಕ್ಕೆ ತಂದು ಅದು ಸರ್ಕಾರಕ್ಕೆ ಮುಟ್ಗೋಳು ಹಾಕುವ ಕ್ರಮ ಕೈಗೊಂಡು ಇದಕ್ಕೊಂದು ಶಾಶ್ವತ ಇತ್ಯರ್ಥ ಮಾಡ್ಬೇಕಂದು ತೀರ್ಮಾನ.
ಎಸ್, ಈ ಬಗ್ಗೆ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ಅಧಿಕಾರಿಗಳಿಗೆ ಚೆಲ್ಲಾಟ, ಇಲ್ಲಿ ಮಾಲೀಕರಿಗೆ ಪರದಾಟ ಅನ್ನೋ ರೀತಿ ಆಗಿದೆ. ಒಂದೇ ಜಾಗ, ಆದ್ರೆ ದಾಖಲೆಗಳಲ್ಲಿ ಇಬ್ಬರಿಬ್ಬರ ಹೆಸರು ಪತ್ತೆಯಾಗಿದೆ. ಈ ಎಡವಟ್ಟನ್ನ ಮಾಡಿದವ್ರು ಯಾರು? ಸದ್ಯಕ್ಕೆ ಈಗ ಯಾವ ರೀತಿ ಅಧಿಕಾರಿಗಳು ಭರವಸೆಯನ್ನ ಕೊಟ್ಟಿದ್ದಾರೆ? ಮಾಲೀಕರು ಏನ್ ಹೇಳ್ತಾರೆ? ಆ ಜಮೀನು ಯಾರಿಗೆ ಸೇರಿದ್ದು? Over all details.
ಖಂಡಿತ ಮಧುಮಾಲ, ಏನಂತಂದ್ರೆ ಏನು ಒಂದು ಕಳೆದ ಏನು ಅಂತಂದ್ರೆ ಒಂದು ಗ್ರಾಮ ಪಂಚಾಯಿತಿ ಇರುವಾಗ ಒಂದು ಅಧಿಕಾರಿಗಳು ಏನಂತಂದ್ರೆ ಒಂದು ನೋಂದಣಿ ಮಾಡುವ ಸಂದರ್ಭದಲ್ಲಿ ಒಂದು ಏನು ಲಂಚದ ಆಸೆಗೆ ಏನಂತಂದ್ರೆ ಆಸೆಗೆ ಒಡ್ಡಿ ಒಂದು ಒಂದೇ ಸರ್ವೆ ನಂಬರ್ ಅನ್ನ ಒಂದು ಇಬ್ಬರಿಗೆ ಏನಂತಂದ್ರೆ ಒಂದು ದಾಖಲಾತಿಯನ್ನ ಮಾಡಿರ್ತಕ್ಕಂಥದ್ದು. ಆದ್ರೆ ಸದ್ಯ ಏನಂತಂದ್ರೆ ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಏನು ಹಾರೂಗೇರಿ ಪಟ್ಟಣದಲ್ಲಿ ಏನಂತಂದ್ರೆ ಆ ಇಬ್ಬರು ಮಾಲೀಕರ ನಡುವೆ ಏನಂತಂದ್ರೆ ಒಂದು ಜಗಳ ನಡೀತಾ ಇದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಎಲ್ಲೋ ಒಂದ್ ಕಡೆ ಅಧಿಕಾರಿಗಳ ಎಡವಟ್ಟಿನಿಂದ ಇವತ್ತು ಏನು ಮಾಲೀಕರು ಏನಂತಂದ್ರೆ ಇದು ಜಾಗ ನಂದು, ಇದು ಜಾಗ ನಿಂದು ಅಂತ ಹೇಳಿ ಒಂದು ಹೊಡೆದಾಡುವ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು ಅಂತ ಹೇಳ್ಬೋದು. ಜೊತೆಗೆ ಏನಂತಂದ್ರೆ ಒಂದು ದಾಖಲೆ ಪ್ರಕಾರ ಏನು ಕಳೆದ ಒಂದು ಸುಮಾರು ಹತ್ತು ಹತ್ತು ಹನ್ನೊಂದು ವರ್ಷಗಳಿಂದ ಏನಂತಂದ್ರೆ ಒಂದು ಸ್ಟೇಟ್ ಅಂದ್ರೆ ಆ ಒಂದು ಹಾರೂಗೇರಿ ಪಟ್ಟಣದಲ್ಲಿ ಅವರು ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏನಂತಂದ್ರೆ ಒಬ್ಬರ ಆ ಲಾಳಿ ಎಂಬುವರ ಹತ್ರ ಏನಂತಂದ್ರೆ ಒಂದು ಜಾಗವನ್ನ ಒಬ್ರು ಖರೀದಿಯನ್ನ ಮಾಡಿರ್ತಾರೆ. ಆ ಖರೀದಿ ಸಂದರ್ಭದಲ್ಲಿ ಏನಂತಂದ್ರೆ ಒಂದು ಕುರಾನ್ ಶೇಖ್ ಎಂಬುವರ ಹೆಸರಿಗೆ ಒಂದು ಜಾಗ ಒಂದು ದಾಖಲನ್ನ ಕೂಡ ಸರ್ಕಾರದ ನಿಯಮದ ಪ್ರಕಾರ ಕೂಡ ಮಾಡಿರ್ತಾರೆ. ಆದ್ರೆ ಕುರಾನ್ ಶೇಖ್ ಅವರು ಹನ್ನೊಂದು ವರ್ಷಗಳಿಂದ ಏನಂತಂದ್ರೆ ಅಲ್ಲೇ ವಾಸವನ್ನ ಮಾಡ್ತಿರ್ತಾರೆ. ಆದ್ರೆ ಏಕಾಏಕಿಯಾಗಿ ನಿನ್ನೆ ಏನಂತಂದ್ರೆ ಒಂದು ಆ ಈಗಾಗ್ಲೇ ಏನು ಇನ್ನೂ ಇನ್ನೂ ಉಳಿದ ಒಂದು ಜಾಗದ ಮಾಲೀಕ ಏನಂತಂದ್ರೆ ಇದು ಜಾಗ ನಂದು ಸೇರಿದ್ದು, ನನ್ನ ಡಾಕ್ಯುಮೆಂಟ್ ಕೂಡ ಇದೆ ಅಂತ ಹೇಳಿ ತೋರಿಸಿ ಒಂದು ಒಂದು ಅಂಗಡಿಯಲ್ಲಿ ಇರ್ತಕ್ಕಂಥ ಸಾಮಾನವನ್ನ ಒಂದು ಎಲ್ಲ ಸಾಮಗ್ರಿಗಳನ್ನ ಕೂಡ ಹೊರಗೆ ಇಟ್ಟಿರ್ತಕ್ಕಂಥ ಇಟ್ಟು ಒಂದು ಅಲ್ಲಿ ಏನಂತಂದ್ರೆ ಪ್ರತಿಭಟನೆಗೆ ಕೂಡ ಈಗಾಗಲೇ ಮುಂದಾಗಿರ್ತಕ್ಕಂಥದ್ದು. ಮತ್ತು ಅಧಿಕಾರಿಗಳು ಈ ಎಡವಟ್ಟು ಏನ್ ಮಾಡಿದಾರಲ್ಲ, ಇಂಥ ಅಧಿಕಾರಿಗಳು ಒಂದು ಕೂಡಲೇ ಅಮಾನತಾಗಬೇಕು, ಅವರು ಅಮಾನತಾಗಿ ನಮಗ ನ್ಯಾಯವನ್ನ ಒದಗಿಸಿ ಕೊಡ್ಬೇಕಂತ ಹೇಳಿ ಒಬ್ಬ ಜ ಒಂದು ಆ ಜಾಗದ ಮಾಲೀಕರ ಆಗ್ರಹ ಆಗಿರ್ತಕ್ಕಂಥದ್ದು ಅಂತ ಹೇಳ್ಬೋದು ಮಧುಮಲ.
ಎಸ್, thank you ನಿಮ್ಮೆಲ್ಲ ಮಾಹಿತಿಗಾಗಿ ಶ್ರೀಧರ್. ಯುಪಿಎಸ್ ಸ್ಫೋಟಗೊಂಡಿದ್ದು ಇಬ್ಬರು ಉಸಿರುಗಟ್ಟಿ ಸಾವನ್ನಪ್ಪಿರುವಂತಹ ದುರ್ಘಟನೆ ನಡೆದಿದೆ. ಎಸ್, ವಿಮಲಾ ಹಾಗೂ ಕುಮಾರ್ ಎಂಬುವವರು ಮೃತಪಟ್ಟಿರುವಂತಹ ದುರ್ದೈವಿಗಳು. ಎಚ್ ಎಂ ರುದ್ರಮುನಿಸ್ವಾಮಿ ಮನೆಯಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ದಾವಣಗೆರೆ ನಗರದ ಕಾಯಿಪೇಟೆಯಲ್ಲಿ ಈ ಅವಘಡ ಸಂಭವಿಸಿದೆ. ಬೆಡ್ರೂಮ್ ಬಾಗಿಲು ತೆಗೆದಾಗ ಸಂಪೂರ್ಣವಾಗಿ ಹೊಗೆನೆ ಸುತ್ತುಕೊಂಡಿದೆ. ಇತ್ತ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಿಸದೆ ಇಬ್ಬರು ಕೂಡ ಸಾವನ್ನಪ್ಪಿದ್ದಾರೆ. ಬಸವನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ಅಂದ್ರೆ ಇದು ಮೂರು ಬೆಡ್ರೂಮ್ ಇರುವಂತಹ ಮನೆ, ಅಂದ್ರೆ ತ್ರೀ ಬಿ ಎಚ್ ಕೆ. ತಡರಾತ್ರಿ ಮನೆಯಲ್ಲಿ ಸಂಪೂರ್ಣವಾಗಿ ಹೊಗೆ ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ ಮನೆಯಲ್ಲಿದ್ದವರೆಲ್ಲ ಹೊರಗಡೆ ಬಂದಿದ್ದಾರೆ. ಆದ್ರೆ ವೃದ್ಧೆ ವಿಮಲಾ ವಿಮಲಾ ಅವರಿಗೆ ಎಪ್ಪತ್ತೈದು ವರ್ಷ ವಯಸ್ಸಾಗಿತ್ತು. ಹಾಗೆ ಕುಮಾರ್ ಅನ್ನೋರಿಗೆ ಮೂವತ್ತೈದು ವರ್ಷ ವಯಸ್ಸು. ವಿಮಲಾ ಹಾಗೂ ಕುಮಾರ್ ಮಲಗಿದ್ದ ಬೆಡ್ರೂಮ್ ಬಾಗಿಲು ತೆಗೆದಾಗ ಸಂಪೂರ್ಣವಾಗಿ ಹೊಗೆನೆ ಕಾಣಿಸ್ಕೊಂಡಿದೆ. ಇನ್ನು ಹೊಗೆಯಿಂದ ಹೊರಗಡೆ ಬರೋದಕ್ಕಾಗದೆ ಇಲ್ಲಿ ಪರದಾಡಿದ್ದಾರೆ. ಇತ್ತ ಸ್ಥಳಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿ ಕೂಡ ಬಂದಿದ್ದು ಕಾರ್ಯಾಚರಣೆಯನ್ನ ನಡೆಸಿದ್ರು. ತದನಂತರ ಇಬ್ಬರನ್ನು ಕೂಡ ಹೊರತಂದು ಆಸ್ಪತ್ರೆಗೂ ಕೂಡ ದಾಖಲು ಮಾಡಲಾಗಿತ್ತು. ಆದರೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿದ್ದಾರೆ.
ಎಸ್, ಈ ಬಗ್ಗೆ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ Kallesh. Kallesh, U P S ಸ್ಫೋಟದಿಂದ ಇಬ್ಬರು ಸಾವನ್ನಪ್ಪಿರುವಂತಹ ದುರ್ಘಟನೆ ಸಂಭವಿಸಿದೆ. ಯಾವ ರೀತಿ ಈ ಯು ಪಿ ಎಸ್ ಸ್ಫೋಟಗೊಳ್ತು, ಯಾವಾಗ ನಡೆದಿರುವಂತಹ ಘಟನೆ ಇದು? ಇನ್ನು ಉಳಿದ ಮನೆಯವರೆಲ್ಲರೂ ಕೂಡ ಸೇಫ್ ಆಗಿದ್ದಾರಾ? ಓವರ್ ಆಲ್ ಮಾಹಿತಿ.
ಆ ಮಧು, ಏನಂದ್ರೆ ಕಳೆದ ರಾತ್ರಿ ದಾವಣಗೆರೆಯ ಕಾಯಿಪೇಟೆಯಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ ಇದು. ಆ ರುದ್ರಮುನಿ ಎಂಬುವರ ಒಂದು ಮನೆಯಲ್ಲಿ ಕಳೆದ ರಾತ್ರಿ ಒಂದು ಯು ಪಿ ಎಸ್ ಗೆ ಶಾರ್ಟ್ ಸರ್ಕ್ಯೂಟ್ ಆಗಿ ಇದ್ದಕ್ಕಿದ್ದಂತೆ ಬೆಂಕಿ ಅವಘಡ ಸಂಭವಿಸಿರ್ತಕ್ಕಂಥದ್ದು. ಆ ಏನು ಮನೆ ಮನೆಯಲ್ಲಿ ಸುಮಾರು ಮೂರು ಬೆಡ್ರೂಮ್ ಮನೆಯಾಗಿದ್ದು, ಆ ವೃದ್ಧೆ ಮತ್ತು ಒಂದು ಮೂವತ್ತೈದು ವರ್ಷದ ಕುಮಾರ್ ಎಂಬಾತ ತೀವ್ರ ಅಸ್ವಸ್ಥಗೊಂಡಿದ್ದಾನೆ. ನಂತರ ಸ್ಥಳಕ್ಕೆ ಅಗ್ನಿಶಾಮಕ ದಳದವರು ಆಗಮಿಸಿ ಒಂದು ರಕ್ಷಣೆ ಕಾರ್ಯವನ್ನು ಮಾಡಿದರೂ ಸಹ ಆಸ್ಪತ್ರೆಗೆ ದಾಖಲು ಮಾಡುವ ಸಂದರ್ಭದಲ್ಲಿ ಇಬ್ಬರು ಸಹ ಮೃತಪಟ್ಟ ಮೃತಪಟ್ಟಿದ್ದಾರೆ. ಈಗಾಗಲೇ ಒಂದು ಅಗ್ನಿಶಾಮಕ ದಳ ರಕ್ಷಣೆ ಕಾರ್ಯವನ್ನು ಸಹ ಮಾಡ್ತದೆ. ಸಂಪೂರ್ಣವಾಗಿ ಮನೆ ಶಾರ್ಟ್ ಸರ್ಕ್ಯೂಟ್ ನಿಂದ ದಟ್ಟ ಹೊಗೆ ಆವರಿಸಿರೋ ಕಾರಣ ಆ ಒಂದು ಉಸಿರುಗಟ್ಟಿ ಸಾವನ್ನಪ್ಪಿದ್ದಾರೆ ಅಂತೇಳಿ ಒಂದು ಪ್ರಾಥಮಿಕವಾದ ಒಂದು ಮಾಹಿತಿಯನ್ನ ನೀಡಲಾಗಿದೆ. ಏನಂದ್ರೆ ಒಂದು ರಾತ್ರಿ ಟೈಮಲ್ಲಿ ಆಗಿರುವ ಘಟನೆ ಆದ ಹಿನ್ನೆಲೆಯಲ್ಲಿ ಆ ಸಂಪೂರ್ಣವಾಗಿ ಮನೆಯವರಿಗೂ ಸಹ ಈ ಬಗ್ಗೆ ಯಾವುದೇ ರೀತಿ ಗೊತ್ತಾಗಿಲ್ಲ. ನಂತರ ಏನು ಆ ದಟ್ಟವಾದ ಹೊಗೆ ಆವರಿಸಿಕೊಂಡ ನಂತರ ಆ ಈ ಒಂದು ಘಟನೆ ಬೆಳಕಿಗೆ ಬಂದರೆ, ಬಟ್ ತಕ್ಷಣವೇ ರಕ್ಷಣಾ ಇಲಾಖೆಯವರು ಸಹ ಒಂದು ಆಗಮಿಸಿ ಒಂದು ಆ ಆಸ್ಪತ್ರೆಗೆ ದಾಖಲು ಮಾಡಿದ್ರು ಸಹ ಆ ಇಬ್ರು ಸಾವನ್ನಪ್ಪಿದ್ದಾರೆ. ಅದು.
ಎಸ್, thank you Kallesh ನಿಮ್ಮೆಲ್ಲ ಮಾಹಿತಿಗಾಗಿ.